ಎಲ್ಲರಿಗೂ ನಮಸ್ಕಾರ. ಶೋಭಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಒಂದು ಆರೋಗ್ಯಪೂರ್ಣವಾದ ನುಗ್ಗೆ ಸೊಪ್ಪಿನ ತಾಲಿಪಟ್ಟನ್ನು ಮಾಡುತ್ತೇನೆ. ಇದು ಬಹಳ ಆರೋಗ್ಯಪೂರ್ಣವಾದದ್ದು ಮತ್ತು ಅಷ್ಟೇ ರುಚಿಯಾಗಿರುತ್ತದೆ. ಈ ರೀತಿ ಮಾಡಿಕೊಟ್ಟರೆ ಮಕ್ಕಳು ಖುಷಿಯಿಂದ ತಿನ್ನುತ್ತಾರೆ. ಇದನ್ನು ಮಾಡಲು ನಾನು ಇಲ್ಲಿ ಎಳೆಯದಾದ ನುಗ್ಗೆ ಸೊಪ್ಪನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ನಂತರ ಇದನ್ನು ಈ ರೀತಿಯಾಗಿ ಬಿಡಿಸಿಟ್ಟುಕೊಳ್ಳಬೇಕು. ನಂತರ ಒಂದು ಪಾತ್ರೆಗೆ ಎರಡು ಕಪ್ಪು ಸಜ್ಜೆ ಹಿಟ್ಟು ಮತ್ತು ಅರ್ಧ ಕಪ್ಪು ಜೋಳದ ಹಿಟ್ಟು ಮತ್ತು ಅರ್ಧ ಕಪ್ಪು ಕಡಲೆ ಹಿಟ್ಟು, ಹೆಚ್ಚಿದ ಈರುಳ್ಳಿ, ತರಿತರಿಯಾಗಿ ಕುಟ್ಟಿದ ಹಸಿಮೆಣಸಿನಕಾಯಿ ಮತ್ತು ಶುಂಠಿ, ನಂತರ ಹೆಚ್ಚಿದ ಕೊತ್ತಂಬರಿಯನ್ನು ಹಾಕಿ ಸ್ವಲ್ಪ ಎಳ್ಳನ್ನು ಹಾಕಿ, ಈಗ ಅಜ್ವಾನವನ್ನು ಈ ರೀತಿ ಕೈಯಿಂದ ಮ್ಯಾಶ್ ಮಾಡಿ ಹಾಕಿದರೆ ಬಹಳ ಸುವಾಸನೆಯಿಂದ ಕೂಡಿರುತ್ತದೆ. ಮತ್ತು ಜೀರಿಗೆಯನ್ನು ಅದೇ ರೀತಿ ಮ್ಯಾಶ್ ಮಾಡಿ ಹಾಕಬೇಕು. ಸ್ವಲ್ಪ ಅರಿಶಿನ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲೆ ಒಂದು ಚಮಚದಷ್ಟು, ನಂತರ ಅರ್ಧ ಕಪ್ಪಿನಷ್ಟು ಮೊಸರು ಮತ್ತು ನುಗ್ಗೆ ಸೊಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಂತರ ಇದನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈಗ ಇದಕ್ಕೆ ಎರಡು ಚಮಚ ಎಣ್ಣೆಯನ್ನು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಟುಕೊಳ್ಳಬೇಕು. ಇದನ್ನು ಹತ್ತರಿಂದ ಹನ್ನೆರಡು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಇದನ್ನು ನಾದಿ ಮುಚ್ಚಿಡಬೇಕು. ಈ ರೀತಿ ನಾದಿ ಮುಚ್ಚಿಡಬೇಕು. ಈಗ ಇಪ್ಪತ್ತು ನಿಮಿಷ ಆಗಿದೆ. ಈಗ ಇದನ್ನು ಮುಚ್ಚಳ ತೆಗೆದು ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಂಡು ಸ್ವಲ್ಪ ಮಿಜ್ಜಿಕೊಳ್ಳಬೇಕು. ನಂತರ ನಮಗೆ ತಾಲಿಪಟ್ಟು ಎಷ್ಟು ಆಕಾರ ಬೇಕೋ ನೋಡಿಕೊಂಡು ಉಳ್ಳೆಗಳನ್ನು ಮಾಡಿ ಇಟ್ಟುಕೊಂಡು ನಂತರ ಈ ರೀತಿ ಜೋಳದ ಹಿಟ್ಟಿನಲ್ಲಿ ಅದ್ದಿ ಚಪಾತಿ ಮನೆಯಲ್ಲಿ ಚಪಾತಿಯ ಹಾಗೆ ಲಟ್ಟಿಸಿಕೊಳ್ಳಬೇಕು. ಆದರೆ ಸ್ವಲ್ಪ ದಪ್ಪದಾಗಿ ಲಟ್ಟಿಸಿಕೊಳ್ಳಬೇಕು. ತಾಲಿಪಟ್ಟು ಸ್ವಲ್ಪ ದಪ್ಪದಾಗಿದ್ದರೆ ರುಚಿಯಾಗಿರುವುದು. ಈ ರೀತಿ ಲಟ್ಟಿಸಿಕೊಂಡು ಹಾಗೆ ಬೇಯಿಸಬಹುದು. ಮಕ್ಕಳಿಗಾಗಿ ನಾನು ಇಲ್ಲಿ ಒಂದು ಡಬ್ಬಿಯ ಮುಚ್ಚಳ ಸಹಾಯದಿಂದ ಈ ರೀತಿ ಕಟ್ ಮಾಡಿಕೊಂಡಿದ್ದೇನೆ. ಮಕ್ಕಳು ಬಹಳ ಇಷ್ಟಪಟ್ಟು ತಿನ್ನುತ್ತಾರೆ. ಆದ್ದರಿಂದ ಮೇಲೆ ಸ್ವಲ್ಪ ಎಳ್ಳನ್ನು ಉದುರಿಸಿ ಈ ರೀತಿ ಅಮಕಬೇಕು. ನಂತರ ಕಾದ ತೆವೆಗೆ ತುಪ್ಪ ಅಥವಾ ಎಣ್ಣೆಯನ್ನು ಸವರಿ ತಾಲಿಪಟ್ಟನ್ನು ಹಾಕಿ ಎರಡು ಬದಿಗೆ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಇದನ್ನು ಬೇಯಿಸಿಕೊಳ್ಳಬೇಕು. ಆದಷ್ಟು ಸಣ್ಣ ಉರಿಯಲ್ಲೇ ಇದನ್ನು ಬೇಯಿಸಿಕೊಳ್ಳಬೇಕು. ಕ್ರಿಸ್ಪಿಯಾಗಿ ಬಹಳ ರುಚಿಯಾಗಿರುವುದು.
ಈ ರೀತಿ ಎರಡು ಬದಿಗೆ ತುಪ್ಪ ಅಥವಾ ಎಣ್ಣೆಯನ್ನು ಸವರಿ ಬೇಯಿಸಿಕೊಳ್ಳಬೇಕು. ನುಗ್ಗೆ ಸೊಪ್ಪಿನಲ್ಲಿ ಬಹಳ ಪ್ರೋಟೀನ್ ಆದ ಅಂಶ ಇರುತ್ತದೆ. ನುಗ್ಗೆ ಸೊಪ್ಪಿನಲ್ಲಿ ಪ್ರೋಟೀನ್, ಕ್ಯಾಲ್ಸಿಯಮ್ಮು, ವಿಟಮಿನ್ ಸಿ ಮತ್ತು ಬಿ ಇರುತ್ತದೆ. ಆರೋಗ್ಯಕ್ಕೆ ಬಹಳ ಉತ್ತಮವಾದ ಸೊಪ್ಪಿದು ಮತ್ತು ಚರ್ಮಕ್ಕೂ ಕೂದಲಿಗೂ ಅಷ್ಟೇ ಸೂಪರಾಗಿರುತ್ತದೆ. ಈ ರೀತಿ ತಾಲಿಪಟ್ಟನ್ನು ಕೊಡಿ, ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಾರೆ.